Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ದೇಶದ ಅತ್ಯಂತ ಸಮರ್ಥ ಐಪಿಎಸ್ ಅಧಿಕಾರಿಗಳಲ್ಲಿ Isha pant ಅವರ ಹೆಸರನ್ನ ತೆಗೆದುಕೊಳ್ಳಲಾಗುತ್ತೆ. ಇವರು ಜೂನ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಭೋಪಾಲ್ನಲ್ಲಿ ಜನಿಸಿದ್ರು. ಇವರ ತಂದೆ ಭಗವತ್ ಪಂತ್ ಉತ್ತರಾಖಂಡದ ಅಲ್ಮೋರಾ ನಿವಾಸಿ, ಬಿಎಚ್ಇಎಲ್ನಲ್ಲಿ ಇಂಜಿನಿಯರ್ ಆಗಿದ್ರು. ಅವರ ನಾಲ್ಕು ಹೆಣ್ಣು ಮಕ್ಕಳಲ್ಲಿ ಇಶಾ ಕಿರಿಯವರು. ಇಶಾ ಅವರ ಎಲ್ಲಾ ಸಹೋದರಿಯರು ಅತ್ಯಂತ ಪ್ರತಿಷ್ಠಿತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಹಿರಿಯ ಸಹೋದರಿ ಐಎಫ್ಎಸ್ ಅಧಿಕಾರಿಯಾಗಿದ್ದಾರೆ. ಎರಡನೆಯವರು ಹೆಚ್ಆರ್ ವೃತ್ತಿಯಲ್ಲಿದ್ದರೆ ಮೂರನೆಯವರು ಭಾರತೀಯ ವಾಯುಪಡೆಯಲ್ಲಿ ಸ್ಕ್ವಾಡ್ರನ್ ಲೀಡರ್ ಆಗಿದ್ದಾರೆ. ಇಶಾ ಪೊಲೀಸ್ ಸೇವೆಗೆ ಸೇರಲು ಬಯಸಿರಲಿಲ್ಲ. ಯಾವುದಾದ್ರೂ ಸರ್ಕಾರಿ ಕೆಲಸ ಸಿಗಲಿ ಅಂತ ತಯಾರಿ ನಡೆಸಿದ್ರು. ಐಪಿಎಸ್ ಅನ್ನ ಕೊನೆಯ ಆದ್ಯತೆಯಾಗಿ ಇರಿಸಿದ್ರು. ಇಶಾಗೆ ಪೊಲೀಸ್ ಸೇವೆಗೆ ಸೇರಲು ಇಷ್ಟವಿರಲಿಲ್ಲ. ಆದರೆ ತನ್ನ ಸ್ನೇಹಿತೆಯೊಂದಿಗೆ ನಡೆದ ಘಟನೆ ಅವರ ಜೀವನ ಮತ್ತು ಆಲೋಚನೆಯನ್ನ ಬದಲಾಯಿಸಿತು. ಸ್ನೇಹಿತೆಯನ್ನ ಒಬ್ಬ ವ್ಯಕ್ತಿ ಚುಡಾಯಿಸ್ತಾ ಇದ್ದ. ಪೊಲೀಸರಿಗೆ ಮನವಿ ಮಾಡಿದ್ರೂ ಯಾರೂ ಸಹಾಯಕ್ಕೆ ಮುಂದಾಗಲಿಲ್ಲ. ಈ ಘಟನೆಯ ನಂತರ ಇಶಾ ಐಪಿಎಸ್ ಅಧಿಕಾರಿಯಾಗಲು ನಿರ್ಧರಿಸಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರ ಕನಸು ನನಸಾಯಿತು. ಆ ಸಮಯದಲ್ಲಿ ಇಶಾ ಅವರಿಗೆ ಇಪ್ಪತ್ತೇಳು ವರ್ಷ. ಅವರು upsc ಪರೀಕ್ಷೆಯಲ್ಲಿ ಅಖಿಲ ಭಾರತ ನೂರ ತೊಂಬತ್ತೊಂದು ರ್ಯಾಂಕ್ ಗಳಿಸಿದ್ರು. ತರಬೇತಿಯ ನಂತರ ಜಬಲ್ಪುರ್ ಜಿಲ್ಲೆಯಲ್ಲಿ ಎಸ್ಪಿಯಾಗಿ ಮೊದಲ ಪೋಸ್ಟಿಂಗ್ ಮಾಡಲಾಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಅವರಿಗೆ ಅತ್ಯುತ್ತಮ ಆಲ್ರೌಂಡರ್ ಭಾರತೀಯ ಪೊಲೀಸ್ ಸೇವಾ ಪ್ರೊಬೇಷನ್ ಪ್ರಶಸ್ತಿಯನ್ನ ನೀಡಲಾಯಿತು. ಜಬಲ್ಪುರದಲ್ಲಿ ಇಶಾ ಡ್ರಗ್ ಮಾಫಿಯಾ ಮತ್ತು ಅಕ್ರಮ ಮದ್ಯ ಮಾರಾಟಗಾರರನ್ನ ನಿಗ್ರಹಿಸಿದ್ರು. ಇಶಾ ಅವರ ಅದ್ಭುತ ಸಾಹಸಗಳ ಸುದ್ದಿ ಸಿನಿಮಾ ನಿರ್ದೇಶಕ ಪ್ರಕಾಶ್ ಝಾ ಅವರನ್ನ ತಲುಪಿತು. ಅವರು IPS Isha pant ಅವರನ್ನ ಭೇಟಿ ಮಾಡಲು ಜಬಲ್ಪುರಕ್ಕೆ ಹೋಗಿದ್ರು. ಝಾ ಅವರು ಇಶಾ ಅವರೊಂದಿಗೆ ನಾಲ್ಕು ಗಂಟೆಗಳ ಕಾಲ ಇದ್ರು. ಅವರ ಮೆಥಡಾಲಜಿಯಿಂದ ಹಿಡಿದು ಹಾವಭಾವದವರೆಗೆ ಎಲ್ಲವನ್ನೂ ರೆಕಾರ್ಡ್ ಮಾಡಿ ಮುಂಬೈಗೆ ಹೋದ್ರು. ಪ್ರಿಯಾಂಕಾ ಚೋಪ್ರಾ ಈ ರೆಕಾರ್ಡಿಂಗ್ ಮೂಲಕ ಜೈ gangajal ಸಿನಿಮಾಗೆ ಸಿದ್ಧರಾದರು. ಎರಡು ಸಾವಿರದ ಹದಿನಾರರಲ್ಲಿ ಐಎಎಸ್ ಅನಿರುದ್ಧ್ ಶ್ರವಣ್ ಅವರನ್ನ ವಿವಾಹವಾದ ನಂತರ IPS Isha pant ತಮ್ಮ ಕೇಡರ್ ಅನ್ನ ಬದಲಾಯಿಸಿದ್ರು. ಅನಿರುದ್ಧ್ ಶ್ರವಣ್ ಅವರು ಕರ್ನಾಟಕ ಕೇಡರ್ ಅಧಿಕಾರಿಯಾಗಿದ್ರು. ಹಾಗಾಗಿ ಇಶಾ ಕೂಡ ಕರ್ನಾಟಕ ಕೇಡರ್ ಪಡೆದ್ರು. ಕಲಬುರಗಿ, ತುಮಕೂರು ಮೊದಲಾದ ಕಡೆಗಳಲ್ಲಿ ಎಸ್ಪಿಯಾಗಿ ಕಾರ್ಯನಿರ್ವಹಿಸಿದ್ರು. ದಕ್ಷತೆ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿರುವ Isha pant ಸಾಧನೆ ಎಲ್ಲರಿಗೂ ಸ್ಫೂರ್ತಿ.